ಶೋಷಣೆಗೆ ಒಳಗಾದ ಒಂದು ಸಮೂಹದ ಧ್ವನಿಯಾದ ಚೋಮನ ದುಡಿ ಕೃತಿಯ ಕರ್ತೃ ನಡೆದಾಡುವ ವಿಶ್ವಕೋಶ ಕಡಲತೀರ ಭಾರ್ಗವನ ಬಗ್ಗೆ ಈ ವಿಡಿಯೋ ಮೂಲಕ ಪರಿಚಯ ಮಾಡಿಕೊಳ್ಳೋಣ. ಶಿವರಾಮ್ ಕಾರಂತರು ಸಾವಿರದ ಒಂಬೈನೂರ ಎರಡರ ಅಕ್ಟೋಬರ್ ಹತ್ತರಂದು ಉಡುಪಿ ಜಿಲ್ಲೆಯ ಕೋಟದಲ್ಲಿ ಜನಿಸಿದ್ರು. ಅವರು ಸ್ಮಾರ್ತ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವರಾಗಿದ್ದರು. ಕೋಟದ ಶೇಷ ಕಾರಂತ ಮತ್ತು ಲಕ್ಷ್ಮಮ್ಮ ದಂಪತಿಗಳ ಐದನೇ ಮಗನಾಗಿ ಶಿವರಾಮ್ ಕಾರಂತರು ಜನಿಸ್ತಾರೆ. ಗಾಂಧೀಜಿಯ ತತ್ವಗಳಿಂದ ಪ್ರಭಾವಿತರಾದ ಕಾರಂತರು ಕಾಲೇಜಿನಲ್ಲಿದ್ದಾಗಲೇ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದರು. ಅಸಹಕಾರ ಚಳುವಳಿಯಲ್ಲಿ ತೊಡಗಿಸಿಕೊಂಡ ಕಾರಣ ಅವರು ಪದವಿಯನ್ನ ಪೂರೈಸಲು ಸಾಧ್ಯವಾಗಲಿಲ್ಲ. ಬಳಿಕ ಕರ್ನಾಟಕದಲ್ಲಿ ಖಾದಿ ಮತ್ತು ಸ್ವದೇಶಿ ಪ್ರಚಾರದಲ್ಲಿ ತೊಡಗಿಸಿಕೊಳ್ತಾರೆ. ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಗೆ ಕಾರಂತರು ತಮ್ಮ ಸಾಮರ್ಥ್ಯವನ್ನ ಬರವಣಿಗೆಯಲ್ಲಿ ವ್ಯಕ್ತಪಡಿಸಲು ಪ್ರಾರಂಭಿಸಿದ್ರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಿಂದಲೇ ಸಾಹಿತ್ಯ ಸಾಗರದಲ್ಲಿ ತೇಲಾಡಿದ ಕಾರಂತರು ರಾಷ್ಟ್ರಗೀತೆ, ಸುಧಾಕರ ಕವನ ಸಂಗ್ರಹದ ಮೂಲಕ ತಮ್ಮ ಸೃಜನಶೀಲ ಪ್ರಯಾಣವನ್ನ ಆರಂಭ ಮಾಡ್ತಾರೆ. ವಿಚಿತ್ರಕೂಟ ಕಾದಂಬರಿಯ ನಂತರ ನಿರ್ಭಾಗ್ಯ ಜನ್ಮ ಮತ್ತು ಸೂಳೆಯ ಸಂಸಾರದಂತಹ ಕೃತಿಗಳ ಮೂಲಕ ಬಡವರ ಬದುಕಿನ ಕಹಿ ಸತ್ಯವನ್ನ ತೋರಿಸ್ತಾರೆ. ಕಾರಂತರು ಕರ್ನಾಟಕದ ಸಾಂಸ್ಕೃತಿಕ ಪರಂಪರೆಯನ್ನ ಶ್ರೀಮಂತಗೊಳಿಸಿದ ಅನನ್ಯ ಪ್ರತಿಭೆ. ಅವರ ಕಾದಂಬರಿಗಳಾದ ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ, ಮೂಕಜ್ಜಿಯ ಕನಸುಗಳು, ಮೈ ಮನಗಳ ಸುಳಿಯಲ್ಲಿ, ಅದೇ ಊರು ಅದೇ ಮರ ಹೀಗೆ ವಿಮರ್ಶಾತ್ಮಕ ಮತ್ತು ವ್ಯಾಪಕವಾದ ವಾಚನಗೋಷ್ಠಿಯನ್ನ ಪಡೆದುಕೊಂಡಿವೆ. ಅವರ ಮೂಕಜ್ಜಿಯ ಕನಸುಗಳು ಕಾದಂಬರಿಗೆ ಅತ್ಯುನ್ನತ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಅವರು ಕರ್ನಾಟಕದ ಪ್ರಾಚೀನ ರಂಗ ನೃತ್ಯ ನಾಟಕ ಯಕ್ಷಗಾನ ಕುರಿತು ಎರಡು ಪುಸ್ತಕಗಳನ್ನ ಬರೆದಿದ್ದಾರೆ. ಹಾಗೂ ಸಾವಿರದ ಒಂಬೈನೂರ ಮೂವತ್ತು ಮತ್ತು ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಕೆಲವು ವರ್ಷಗಳ ಕಾಲ ಮುದ್ರಣ ತಂತ್ರದ ಪ್ರಯೋಗಗಳಲ್ಲಿ ತೊಡಗಿಸಿಕೊಂಡು ತಮ್ಮ ಕಾದಂಬರಿಗಳನ್ನ ಮುದ್ರಿಸಿದರು. ಆದ್ರೆ ಆರ್ಥಿಕ ನಷ್ಟವನ್ನು ಕೂಡ ಅನುಭವಿಸ್ತಾರೆ. ತೊಂಬತ್ತನೇ ವಯಸ್ಸಿನಲ್ಲಿ ಅವರು ಪಕ್ಷಿಗಳ ಬಗ್ಗೆ ಪುಸ್ತಕವನ್ನ ಬರೀತಾರೆ. ಅದು ಎರಡು ಸಾವಿರದ ಎರಡರಲ್ಲಿ ಮನೋಹರ ಗ್ರಂಥಮಾಲೆ ಎಂಬುದು ಧಾರವಾಡದಿಂದ ಪ್ರಕಟಿಸಲಾಗಿರುತ್ತದೆ. ತಮ್ಮ ನಲವತ್ತೇಳು ಕಾದಂಬರಿಗಳನ್ನ ಹೊರತುಪಡಿಸಿ ಮೂವತ್ತೊಂದು ನಾಟಕಗಳು, ನಾಲ್ಕು ಸಣ್ಣ ಕಥಾ ಸಂಕಲನಗಳು, ಆರು ಪ್ರಬಂಧಗಳು, ರೇಖಾಚಿತ್ರಗಳು ಮತ್ತು ಹದಿಮೂರು ಕಲೆಯ ಪುಸ್ತಕಗಳು, ಎರಡು ಕವಿತೆ ಸಂಪುಟಗಳು, ಒಂಬತ್ತು ವಿಶ್ವಕೋಶಗಳನ್ನ ಬರೀತಾರೆ ಹಾಗೂ ನೂರಕ್ಕೂ ಹೆಚ್ಚು ಲೇಖನಗಳನ್ನ ಬರೆದಿದ್ದಾರೆ. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಸೇರಿದಂತೆ ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್, ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್, ಪದ್ಮಭೂಷಣ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಸಂಗೀತ ನಾಟಕ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಸ್ವೀಡಿಷ್ ಅಕಾಡೆಮಿ ಪ್ರಶಸ್ತಿ ಹೀಗೆ ಹತ್ತು ಹಲವು ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಆದರೆ ಭಾರತದಲ್ಲಿ ಹೇರಲಾದ ತುರ್ತು ಪರಿಸ್ಥಿತಿಯನ್ನ ವಿರೋಧಿಸಿ ಅವರು ತಮ್ಮ ಪದ್ಮಭೂಷಣ ಗೌರವವನ್ನ ಹಿಂದಿರುಗಿಸಿ ಬಿಡ್ತಾರೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡ ಚೋಮನ ದುಡಿ ಚಿತ್ರಕ್ಕೆ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯಲ್ಲಿ ಅತ್ಯುತ್ತಮ ಚಲನಚಿತ್ರ ಮತ್ತು ಕಾರಂತರಿಗೆ ಅತ್ಯುತ್ತಮ ಕತೆಗಾರ ಪ್ರಶಸ್ತಿ ದೊರೆತಿದ್ದು, ಸ್ವರ್ಣ ಕಮಲ ನೀಡಿ ಗೌರವಿಸಲಾಗಿದೆ. ಎರಡ್ ಸಾವಿರದ ಹತ್ತರಲ್ಲಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ವಿಶೇಷ ತೀರ್ಪುಗಾರರ ಪ್ರಶಸ್ತಿ ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ. ಸಕಲ ಕಲಾ ವಲ್ಲಭರಾದ ಕಾರಂತರು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಹಲವಾರು ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದು, ಅಂತಿಮವಾಗಿ ತಮ್ಮ ತೊಂಬತ್ತೈದನೇ ವಯಸ್ಸಿನಲ್ಲಿ ನಿಧನರಾದರು. ಪುತ್ತೂರಿನಲ್ಲಿ ನೆಲೆಸಿದ್ದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಕೆ ಶಿವರಾಮ್ ಕಾರಂತರ ಹೆಸರಿನಲ್ಲಿ Shivaram Karanth ಬಾಲವನ ಎಂದು ಪ್ರಸಿದ್ಧಿ ಪಡೆದುಕೊಂಡಿದೆ. ಕಾರಂತರ ಸ್ಮರಣಾರ್ಥವಾಗಿ ಅವರ ನಿವಾಸವನ್ನ ವಸ್ತು ಸಂಗ್ರಹಾಲಯ, ಉದ್ಯಾನ ಮತ್ತು ಮನೋರಂಜನಾ ಕೇಂದ್ರಗಳ ಸಮುಚ್ಚಯವಾಗಿ ಪರಿವರ್ತಿಸ ಪರಿವರ್ತಿಸಲಾಗಿದೆ.
ಗ್ರೂಪ್ ಸಿ ಅಂಡ್ ಡಿ ಎಕ್ಸಾಮ್ಸ್ಗೆ ರೆಡಿ ಆಗ್ತಾ ಇದ್ದೀರಾ? ನಿಮ್ಮ ಡ್ರೀಮ್ ಜಾಬ್ನಿಂದ ದೂರ ಉಳಿಬೇಡಿ. ಇದೀಗ ಒಂದು ರೂಪಾಯಿಯಲ್ಲಿ ನೀವು ಗೌರ್ಮೆಂಟ್ ಎಕ್ಸಾಮ್ಗೆ ರೆಡಿ ಆಗಬಹುದು. ಇಲ್ಲಿ ನೀವು ಸೂಪರ್ ಕೂಲ್ ವಿಡಿಯೋ ಕ್ಲಾಸ್ಗಳು, ಸುಲಭವಾದ ನೋಟ್ಸ್ ಮತ್ತು ಮೆಟೀರಿಯಲ್ಸ್, ಫಸ್ಟ್ ಕ್ಲಾಸ್ ಪ್ರಿಪೇರ್ ಮಾಡೋದಕ್ಕೆ ಮಾಕ್ ಟೆಸ್ಟ್ಗಳು ಸೇರಿದಂತೆ ಹತ್ತು ಹಲವಾರು ಫೀಚರ್ಸ್ಗಳೊಂದಿಗೆ ಆರಾಮಾಗಿ ಕಲಿಬಹುದು. ಹಾಗೆ ಭಾರತದಾದ್ಯಂತ ಎಲ್ಲೆಡೆ ನೀವು ಈ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡಬಹುದು. ಕಲಿ ಎಜುಕೇಶನ್ಗೆ ಸ್ವಿಚ್ ಮಾಡಿ ಮತ್ತು ಈಗಲೇ ಡೌನ್ಲೋಡ್ ಮಾಡಿ. ಕೇವಲ ಒಂದು ರೂಪಾಯಿಗೆ ಜೀನಿಯಸ್ ಆಗಿ ಫ್ಯೂಚರ್ ಸೆಟ್ ಆಗುತ್ತೆ ಬ್ರೋ.